ನಮಸ್ಕಾರ. ಇವತ್ತಿನ ದಿವಸ ತಮ್ಮೆಲ್ಲರಿಗೆ ಕರೆಯ ಉದ್ದೇಶ ಏನಂತಂದರೆ, ನಿನ್ನೆ ನಮ್ಮ ತಾಲೂಕಾ ಪಂಚಾಯತ್ನಲ್ಲಿ ಮಾನ್ಯ ಕಂಟೆಪ್ಪ ಹೊನ್ನಮ್ಮ ಅವರು ನನ್ನ ಮೇಲೆ ಆಪಾದನೆ ಮಾಡಿ FIR ಮಾಡಿಸಿದ್ದರು. ಅದರ ಸಲುವಾಗಿ ತಮಗೆಲ್ಲರೂ ಹೇಳೋದು ಉದ್ದೇಶ ಏನಂದರೆ, ನಾನು ಕೆಲಸ ಮಾಡುವಂತೆ ಕರ್ತವ್ಯದಲ್ಲಿ ಅಡ್ಡಪಡಿಸಿ ಜೀವ ಬೆದರಿಕೆ ಒಡ್ಡಿದ ಹಿನ್ನೆಲೆ ಕಂಟೆಪ್ಪ ಹೊನ್ನ ಸೇರಿ ಇಬ್ಬರ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದ್ದು, ಸರ್ಕಾರದ ಕರ್ತವ್ಯ ಅಡ್ಡಿ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜೀವ ಬೆದರಿಕೆ ಹಾಕಿದ್ದ ಹಿನ್ನೆಲೆಯಲ್ಲಿ ಕಂಟೆಪ್ಪ ಹೊನ್ನ ಮತ್ತು ಅವರ ಮಗ ರವಿ ಕಿರಣ್ ಹೊನ್ನ ಮೇಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಜೂನ್ 27ರಂದು ಕಂಟೆಪ್ಪ ಹೊನ್ನ ಬೀದರ್ ತಾಲೂಕು ಪಂಚಾಯತ್ನಲ್ಲಿ ನನ್ನ ಕೊಠಡಿಗೆ ಏಕಾಏಕಿ ಬಂದು ಅವಾಚ್ಯ ಶಬ್ದದಿಂದ ನಿಂದಿಸಿ ಮೇಜಿನ ಮೇಲೆ ಕಡತಗಳನ್ನು ಬೀಸಾಕಿ ಗಲಾಟೆ ಮಾಡಿರುತ್ತಾರೆ. ನಂತರ ನಾನು ನನ್ನ ಸಿಬ್ಬಂದಿಗೆ ಕರೆಸಿ ಅವರಿಗೆ ಹೊರಗಡೆ ಕಳಿಸಿದ್ದೇನೆ. ಹೊರಗಡೆ ಹೋದ ನಂತರ ಮತ್ತೆ ನನ್ನ ಎಲ್ಲ ಸಿಬ್ಬಂದಿಗಳಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿ ಅವರ ಮಗ ಕಿರಣ್ ಪಾಟೀಲ್ ಹೊನ್ನೆ ಕರೆಸಿ ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಿದ್ದಾರೆ. ಯಾರಿಗಾದರೂ ಇಬ್ಬರು ಗುಂಡಾಗಳಿಗೆ ಕರ್ಕೊಂಡು ಬಾಪ, ಇವರಿಗೆ ಹೊಡೆಯೋದ ಹೊಡೆಸ್ಬೇಕು ಅಂತ ಆ ಉದ್ದೇಶದಿಂದ ಅವರು ಫೋನ್ ಮಾಡಿ ಹೇಳಿದರು. ಅದ ನಂತರ ಅವರ ಮೇಲೆ ದೈಹಿಕ ಹಲ್ಲೆ ಮಾಡಿರುವುದಿಲ್ಲ, ಬಟ್ ಮಾಡಿದ್ದಾರೆ ಅಂತ ಹೇಳಿದರೆ ದೈಹಿಕ ಹಲ್ಲೆ ಮಾಡಿರೋದಿಲ್ಲ. ಕಂಟೆಪ್ಪ ತಂದೆ ಸಿದ್ದರಾಮ್ ಹೊನ್ನ ಇವರ ಗಾದಗಿ ಗ್ರಾಮ ಆಸ್ತಿ ಸಂಖ್ಯೆ 42ಕ್ಕೆ ಸಂಬಂಧಿಸಿದಂತೆ ಸಂಖ್ಯೆ ಜಿಲ್ಲಾ ಪಂಚಾಯತ್ ಬಿ ಗ್ರಾಮ ಪಂಚಾಯತ್ CR 74/2024-25 ರಂದು 5644 ದಿನಾಂಕ 28/6/24ರ ಆದೇಶದಂತೆ ಕರ್ನಾಟಕ ಪಂಚಾಯತ್ ರಾಜ್ ನಿಧಿಯಲ್ಲಿ 1993 ಪ್ರಕರಣ 216 ಅಡಿಯಲ್ಲಿ ವಿಚಾರಣೆ ನಡೆಸಿ ದಿನಾಂಕ 9/9/24ರಂದು ಅಂತಿಮ ಆದೇಶ ಹೊರಡಿಸಲಾಗಿದೆ. ಸದರಿ ವಿಚಾರಣೆ ನಡೆಸಿ ದಿನಾಂಕ ತೀರ್ಮಾನಿಸಿದ್ರು ತೀರ್ಮಾನ ವಿರುದ್ಧ ಮೇಲ್ಮನವಿ ಸಲ್ಲಿಸಲು ಅವಕಾಶವಿದ್ದರೂ ಕೂಡ ಪದೇ ಪದೇ ಕುಟುಂಬ ಸಮೇತ ಕಚೇರಿಗೆ ಆಗಮಿಸಿ ಸರ್ಕಾರ ಕೆಲಸಕ್ಕೆ ಅಡ್ಡಿಪಡಿಸಿರುತ್ತಾರೆ. ಆದ್ದರಿಂದ ಇವರಿಬ್ಬರ ವಿರುದ್ಧ ಕಾನೂನಿನಡಿ ಸೂಕ್ತ ಕ್ರಮ ವಹಿಸುವಂತೆ ದೂರಿನ ಮೇರೆಗೆ ನ್ಯೂಟೌನ್ ಪೊಲೀಸ್ ಠಾಣೆ ಪ್ರಕರಣ ದಾಖಲಿಸಲಾಗಿದೆ. ಮುಂಜಾನೆ ಬಂದು 10 ಗಂಟೆ 10:15ಕ್ಕೆ ಬಂದು ಪಂಚಾಯತ್ ಸ್ಟಾಫ್ ಎಲ್ಲ ಇದು ನೋಡ್ಕೊಂಡು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಅವರೇ ಅಟೆಂಡೆನ್ಸ್ ಎಲ್ಲ ಚೆಕ್ ಮಾಡ್ತಾರೆ. ಇದು ನಾನು ಇವಾಗಿಲ್ಲ, ಸುಮಾರು 2 ವರ್ಷ 2-3 ವರ್ಷ ಕೆಳಗಿದ್ದ ಅವಾಗಲೂ ಇದೇ ಸಿಸ್ಟಮ್ ಇತ್ತು ಅವ್ರದ್ದು. ಈ ಥರ ನಂದು ಒಂದೇ ತಾಲೂಕು ಪಂಚಾಯತ್ ಇಲ್ಲ, ತಹಸೀಲ್ ಆಫೀಸ್ನ ಅದೇ ಥರ ಮಾಡಿದರು, ಬ್ರಿಮ್ಸ್ನಲ್ಲೂ ಅದೇ ಥರ ಮಾಡಿದರು. ಎನಿ ಡಿಪಾರ್ಟ್ಮೆಂಟ್ ಇವರು ಇಲ್ಲ, ಇದು ಇಲ್ಲ ಅಂಬೋದಿಲ್ಲ, ಎಲ್ಲ ತಲೆ ಇದೇ ಥರ ಮಾಡೋದು ಅವ್ರ ಕೆಲಸನೇ. ಅವ್ರನ್ನ 2 ಸರ್ತಿ ಸುಮಾರು ಸರ್ತಿ ಕರೆಸಿ ಎಲ್ಲ ಕೇಳಿದೆ, ಸರ್ ಈ ಥರ ಯಾಕೆ ಮಾಡ್ತೀರ ಅಂದ್ರೆ, ನಂದು ರಿಟೈರ್ಮೆಂಟ್ ಆಗಿದ್ರೆ ನನಗೇನು ಕೆಲಸ ಇಲ್ಲ, ನನಗೆ ಕೆಲಸ ಒಂದು ತೃಪ್ತಿ ಆಗ್ಬೇಕಾದ್ರೆ ಈ ಥರ ಮಾಡ್ಬೇಕಂತ ಉದ್ದೇಶದಿಂದ ಮಾಡ್ತೀನಂತ ಪ್ರಮಾಣ ಮಾಡಿ ಹೇಳಿದ್ರು ನನಗೆ ಅವರು.
ಅವರಾಗೆ ಹೇಳಿದ್ದಾರೆ.
ಅವರಾಗೆ ಹೇಳಿದ್ದಾರೆ. ನಾನು ಇದೆಲ್ಲೂ ಪ್ರಮಾಣ ಮಾಡಿ ಹೇಳ್ಬೋದು.
ಸರ್ಕಾರಿ
ಸೀನಿಯರ್ ಸಿಟಿಸನ್ ಅದಾರ, ಅವ್ರಿಗೆ ಏನು ಅನ್ಬಾರ್ದು ನಾವು ಭಾಳ ಇನ್ನೂ ಅಂದಿಲ್ಲ. ಆಯ್ತು ಸರ್ ಆಯ್ತು ಸರ್ ಅಂದೇವು. ಆರ್ಡರ್ ಆಗಿದ್ವಾಗ ಬಂದರು ಅವರು. ನಾ ಬಂದು 1.5 ತಿಂಗಳಾಯ್ತು, ಆರ್ಡರ್ 9ನೇ ತಿಂಗಳು ಆರ್ಡರ್ ಆಗ್ಯದ. ಆರ್ಡರ್ ಆದ್ಮೇಲೆ ಭೀ ಮತ್ತೆ ಈಗ ಬಂದರು ಅವರು.
ಇಲ್ಲ, 2-3 ವರ್ಷದಿಂದ ಹಿಂಗೆ ಮಾಡ್ತಾ ಇದ್ದಾರೆ.
2 ಇಯರ್ಸ್ ಬ್ಯಾಕ್ನು ಬರ್ತಿ ಆ ಕೇಸ್ ನಡೆದಿತ್ತು.
ಕಂಪ್ಲೇಂಟ್ ಇಲ್ಲ. ಹ್ಞೂ.
ಅವಾಗ ಸುಮಾರು ಕೇಸ್ ಇತ್ತು, ಅಂಡರ್ ಪ್ರೋಗ್ರೆಸ್ದಾಗ ಇತ್ತು ಅವಾಗ ಕೇಸ್. ಅವಾಗೇನು ನಾವು ಸಾಲ್ವ್ ಮಾಡ್ಕೋತ ಹೋಗಿ ಪಂಚಾಯತ್ ಹೋದೆವು, ಪಂಚಾಯತ್ ಬನ್ನಿ ನಾವು ಸರ್ವೆ ಎಲ್ಲ ಮಾಡ್ಕೊಡ್ತೇವೆ ಅಂದ್ರೆ ಪಂಚಾಯತ್ ಬಂದಿಲ್ಲ ಅವರು.
ಪಂಚಾಯತ್ ಬರ್ರಂದು ಪ್ರೊಸೀಡಿಂಗ್ ಆಯಿತು, ಗ್ರಾಮ ಪಂಚಾಯತ್ದಾಗ ಎಲ್ಲ ಕರೆದು ಎಲ್ಲ ಹೇಳಿದೆವು, ಪಂಚಾಯತ್ ಬಂದಿಲ್ಲ ಅವರು. ಇನ್ನೊಂದು ಅವ್ರ ವಂಶಾವಳಿನೂ ತಂದ್ರೆ ಇನ್ನೂವರೆಗೆ ಸಬ್ಮಿಟ್ ಮಾಡಿದ್ದಿಲ್ಲ ಅವರು. ಕೋರ್ಟಿಗೆ ಹೋಗ್ಲಕ್ಕ ಪರ್ಮಿಷನ್ ಅದಲ್ಲ, ಅದು ನಮ್ದಂತೂ ಕ್ಲೋಸ್ ಆಯಿತು, ಕೋರ್ಟಿಗೆ ಹೋಗ್ಬೋದು ಅವರು.
ಈ ಥರ ಬರ್ದಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್ ಅವ್ರು ಬರ್ದ ರೀಸನ್ ಏನು ಬೇಕಲ್ಲ ಇದು ಮಾಡ್ಬೇಕಂದ್ರೆ, ವಜಾ ಮಾಡ್ಬೇಕಂದ್ರೆ ರೀಸನ್.
ಇಲ್ಲ, FIR ಆಯ್ತು ನಿಮ್ಮ ಮೇಲೆ.
ಹ್ಞೂ.
ನಾಲ್ಕು ಜನ ಸೇರ್ಕೊಂಡು ಅವ್ರಿಗೆ ಹಲ್ಲೆ ಮಾಡೋದು ಹಿರಿಯ ನಾಗರಿಕರಿಗೆ, ಅವರನ್ನು ಕೂಡಲೇ ಅಮಾನತುಗೊಳಿಸ್ರಿ ಅಂತೇಳಿ ಬೇರೆ ಬೇರೆ ಸಂಘಟನೆಯವರು ಮನವಿ ಕೊಟ್ಟಿದ್ದಾರೆ.
ಹಾಂ. ಮಾಡಿ. ಈಗ ಆಯಪ್ಪನಿಗೆ ಲೆಟ್ರ್ ಬರ್ದಾರ.
ಅದಕ್ಕೇನಂತೀರಿ ನಿಮ್ಮ ಅಭಿಪ್ರಾಯ ಅಂತ?
ಈ ಅವ್ರಿಗೆ ಹಲ್ಲೆ ಮಾಡ್ಯಾರ ಅಂತ ನಮ್ಮಲ್ಲಿ ನಾವು ಮಾಡೇ ಇಲ್ಲಲ್ಲ, ಹಲ್ಲೆ ಇವ್ರು ಮಾಡೇ ಇಲ್ಲ, ನನ್ನ ಎದುರಂತೂ ಇವ್ರು ಮಾಡೇ ಇಲ್ಲ. ಅವ್ರಿಗೆ ಹೊರಗೆ ಹಾಕಿದ್ರೆ ಅವ್ರನ್ನ ಹೊಡ್ಕೊಂಡು ಬಂದು ಅದೇ ನೋಡ್ರಿ, ಇದೇ ಸ್ಟೇಷನ್ಗೆ ಹೋಗಿದ್ರು ಕೇಸ್ ಮಾಡ್ಲಕ್ಕೆ. ಸ್ಟೇಷನ್ದಾಗ ಏನು ಹೇಳಿದ್ರು, ನಿನ್ಗೆ ಎಲ್ಲಿ ಹತ್ತದಪ್ಪ ಅಂತ ಹೇಳಿದ್ರ ಅವ್ನು ಮತ್ತೆ ಹೋಗಿ ಮೆಡಿಕಲ್ಗೆ ಹೋಗಿ ಅದು ಮಾಡ್ಕೊಂಡು ಬರ್ತಾರಂತಂದ್ರೆ ಅದು ನೀವು ಅದು ಎಲ್ಲೂ ನೋಡ್ಬೋದು, TV ಅವ್ರ ಬಲ್ಲಿ CC camera ಎಲ್ಲ ಇರುತ್ತಲ್ಲ, ನೋಡ್ಬೋದು. ಮೊದಲು ಹಲ್ಲೆ ಆಗಿಂದಿತ್ತು ಅಂದ್ರೆ ಬ್ಯಾಂಡೇಜ್ ಅದು ಇರ್ತಿತ್ತಲ್ರಿ. ಹಿಂದಿನ ಸರಿ FIR ಮಾಡ್ಲಕ್ಕೆ ಹೋದಾಗ ಆಗ ಬ್ಯಾಂಡೇಜ್ ಹಚ್ಕೊಂಡು ಹೋಗ್ತಾರೆ ಅವರು. ಮತ್ತು FIR ಇದು MLC ಮಾಡಿಸಿ ಮೆಡಿಕಲ್ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಹೋಗ್ತಾರೆ ಅವರು. ಡೈರೆಕ್ಟ್ ಆಗಿ ಹೋಗ್ಬೋದಿತ್ತು, ಹೋಗಿ ಮತ್ತೊಂದು ವಾಪಸ್ ಬಂದು ಈ ಥರ ಮಾಡ್ಯಾರ ಅವರು. ಉದ್ದೇಶಪೂರ್ವಕ ಮಾಡ್ಬೇಕಂಬ ಉದ್ದೇಶದಿಂದ ಮಾಡ್ಯಾರ ಅವರು. ಅವರೇ ಬಂದಿದ್ರು, ನಮ್ಮ ಎದುರು ಫೋನ್ ಮಾಡಿ ಮಗನಿಗೆ ಬಾರ ಇಬ್ಬರು ಮೂವರಿಗೆ ಕರ್ಕೊಂಡು ಬಾ, ಇಲ್ಲಿ ನನ್ನ ಮೇಲೆ ಇದು ಮಾಡ್ಲತ್ತಾರ ಇವರು, ಇವ್ರಿಗೆ ಹೊಡೆದದ ಕರ್ಕೊಂಡು ಬಾ ಅಂತ ಅಂದಿಂದ ನಾನು ಖುದ್ದ ಕೇಳೀನಿ.
ಹಲ್ಲೆ ಮಾಡಿದ್ದು ಸುಳ್ಳು, ತಮ್ಮ ಹತ್ರ CC camera footage ಅದು ಇದ್ದಿರ್ಬೋದಲ್ಲ ಸರ್?
ಸರ್ CC camera ಇತ್ತು. ನಾ ಬರೋಕ್ಕಿಂತ ಮೊದಲು ಪೊಲೀಸ್ದವರು SP ಆಫೀಸಿಂದ ಅದು ಒಯ್ದಿದ್ರು ಸರ್ ತೊಗೊಂಡು. ಅದು ಅವರು ಮೊನ್ನೆ 3 ದಿವ್ಸ ಕೆಳಗೆ ಇದು ಆದ್ಮೇಲೆ ಅವ್ರು ತಂದು ಕೊಟ್ರು. ನಾನು ಕೇಳಿದೆ, ನನಗೆ ಬೇಕಾಯ್ತಲ್ಲ CC camera ಇಲ್ಲ ಅಂತ ನೋಡಿದ್ರೆ ಅದು ಅವ್ರ ಬಲ್ಲಿ ಇದ್ದಿದ್ದು ತಂದು ಕೊಟ್ಟರು. ಈಗ ನಾವು ಮತ್ತೆ ಚಾಲೂ ಮಾಡ್ಸೀನಿ.
ಅದೇ ಅವ್ರು ಸಂಬಂಧಪಟ್ಟಿದವ್ರು ಹೇಳ್ತಾ ಇದ್ದರು, ಎಲ್ಲ ಕಚೇರಿ ಸಿಬ್ಬಂದಿ ಎಲ್ಲ ಒಗ್ಗಟ್ಟಾಗಿ ಈ ಥರ ಮಾಡಿದಾರ, ಅವ್ರ ಮ್ಯಾಗ ಹಲ್ಲೆ ಮಾಡಿದಾರ, ಬಟ್ ಇವಾಗ ಹಲ್ಲೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ. ಅದಕ್ಕೆ ನೀವೇನು ಹೇಳ್ತೀರಿ?
ಇಲ್ಲ ಸರ್, ಒಂದು ಹಿರಿಯ ನಾಗರಿಕ ನಾವು ಹೆಂಗೆ ಹಲ್ಲೆ ಮಾಡಿಕೊಡ್ತೀವಿ ಅವ್ರಿಗೆ? ನಾವು ಬಂದು ಜಾಯ್ನ್ ಆದಾಗ ಅವ್ರಿಗೆ ಖುದ್ದು ಸನ್ಮಾನ ಮಾಡಿವು, ನಾವು ಸ್ವೀಟ್ ತಿನ್ನಿಸಿ ಸನ್ಮಾನ, ಶಾಲ್ ಸನ್ಮಾನ ಮಾಡಿ ಕಳ್ಸಿದ್ವಿ ನಾವು ಅವ್ರಿಗೆ.
ಮೊದಲು
ರೀಸೆಂಟ್ ಒಂದು ತಿಂಗಳ ಒಳಗೆ ನಾನು ಜಾಯ್ನ್ ಆಗಿಂದ ಒಂದು 8-10 ದಿವ್ಸಕ್ಕೆ ಕೇಳ್ರಿ ಅವ್ರಿಗೆ ಭೀ ಕೇಳ್ರಿ, ನಮ್ಮಲ್ಲಿ ಫೋಟೋಸ್ ಅದಾವ. ನಾವು ಹಂಗಿದ್ರೆ ಅವ್ರಿಗೆ ಅದಕ್ಕೆ ಸನ್ಮಾನ ಮಾಡ್ತಿದ್ದೆ ನಾವು ಇಲ್ಲಿ ಮಾಡಿ ಕಳ್ಸೀವಿ ನಾವು. ಫೋಟೋನು ಕೊಡ್ತೀನಿ ನಿಮಗೆ.
ಮಾಡ್ತಾರಂತ ಅರ್ಥ.
ಅವ್ರು ಮಾಡ್ತಾರೆ ಸರ್, ಇದು ನಾನು ಹೇಳ್ತೀನಿ. ಇದ್ರ ಆ್ಯಕ್ಚುಲಿ 1 ಮಂತ್ ಬ್ಯಾಕ್ ಕೇಸ್ನ ನನ್ನ ಹೆಸರೇ ಇದ್ದಿದ್ದಿಲ್ಲ. ಈ ಮತ್ತೆ ನಾನು ತೊಗೊಂಡ್ರಿ, ಮತ್ತೆ ಇನ್ನೊಬ್ರು ತೊಗೋತಾರೆ, ಅವ್ರ ಕೆಲಸನೇ ಅದೇ.
ಈಗ ಮತ್ತು ಇಬ್ಬರು ಅವರು ನಿಮ್ಮ ಇಬ್ಬರದು ಕೇಸ್ ಆಯ್ತು. ಈಗ ಇಬ್ಬರು ಕೋರ್ಟ್ಗೆ ಅಲ್ದಾಡ್ಬೇಕಾ ಅಥವಾ ಈಗ ಹೆಂಗೆ ನಿಮ್ಗೆ ಏನು ಡಿಸಿಷನ್?
ಈಗ ಅದು ಕೋರ್ಟ್ ಡಿಸಿಷನ್ ಅವ್ರಿಗೆ ಬಿಡ್ತದೆ ಸರ್. FIR ಮಾಡ್ಯಾರ ಅವ್ರೇನು ಕೋರ್ಟಿನ ಪ್ರಕಾರ SP ಅವ್ರ ಡಿಸಿಷನ್ ಏನು ತೊಗೋತಾರೆ ಅದ್ರ ಪ್ರಕಾರ ಆಗ್ತದೆ ಅದು. ನಮಗೆ ಅದ್ರದ್ದು ಬರೋದಾಗ ಏನು ಗೊತ್ತಿಲ್ಲ
SP ಅವ್ರು ನಮ್ಗೆ ದೇವ್ರ ಸಮಾನಾರ, ನನಗೆ ಹಿರಿಯ ನಾಗರಿಕ ಇದ್ದಂಗೆ ತಿಳ್ಕೊಂಡು ನಮ್ಗೆ ಮನೆಗಳು ಕೊಟ್ಟರು.
ಸರ್. ನಾವು ಹಿರಿಯ ನಾಗರಿಕರಂತ ಇಷ್ಟು ದಿವ್ಸ ಭಾಳ ಸನ್ಮಾನ ಮಾಡಿದೆವು, ಕೂಡಿದೆವು, ಎಲ್ಲ ಮಾಡಿದೆವು. ಇಲ್ಲಿ ಬಂದು ಅವೇ ಶಬ್ದಿಂದ ಬೈದಿನ ರೆಕಾರ್ಡ್ ನಿಮ್ಗೆ ಒಂದು ಕಾಪಿ ಕೊಡ್ತೇವೆ ನಾವು. ಸನ್ಮಾನ್ಯ SP ಅವ್ರು, ಸರ್ಕಲ್ PS ಅವ್ರಿಗೂ ಕೊಟ್ಟೆವು, ವಿಡಿಯೋ ರೆಕಾರ್ಡ್ ಕೊಟ್ಟಿವಿ, ನಮ್ಮಲ್ಲಿ ಸ್ಟಾಫ್ ಮಾಡಿದ್ವು. 90-80% ವುಮೆನ್ಸ್ ಅದಾರ. ಇಷ್ಟು ವರ್ಷ ಮಾತಾಡ್ತಾನಂದ್ರೆ ಅದು ಕೇಳಪ್ಲೇ ಅದ ಅವ್ರದ್ದು. ಹಿಂಗೆ ಸೀನಿಯರ್ ಸಿಟಿಜನ್ ಅಂತ ಹೇಳ್ಕೊಂಡು ಇಷ್ಟೆಲ್ಲ ದೊಡ್ಡ ಇಶ್ಯೂ ಮಾಡ್ಲತ್ತಾರ ಅವ್ರು. ಅವ್ರಿಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗ್ಯದ.
ಅದು ಗ್ರಾಮ ಪಂಚಾಯತ್ PDO ರೀ.
ಹಾಂ.
ಅವ್ರಿಗೆ ಹಿಂಗೆ ವಂಕ ಟಿಂಕ ಮಾತಾಡೋ ಒಂಥರ ಮಾತಾಡೋದು, ಇದು ಮಾಡೋದು ಮಾಡೋದು. ಅವ್ರದ್ದು ಕೆಲಸ ಇಲ್ಲ, ಇದೇ ಬೋರ್ಡ್ ಮೇಲೆ ಇಲ್ಲೇ ನಿಂತಿ ನನಗೆ ಕೆಲಸ ಇಲ್ಲ, ನಾನು ರಿಟೈರ್ಡ್ ಆಗಿದ್ದೀನಿ, ನನಗೆ ಟೈಮ್ ಪಾಸ್ ಆಗ್ಬೇಕಾದ್ರೆ ಈ ತರ ಮಾಡ್ತೀನಿ ಅಂತ ಓಪನ್ ಹೇಳ್ಯಾರ. ಅದು ಒಪ್ಕೊಂಬ
ಅಂದ್ರೆ ಕೇವಲ ಅವ್ರಿಗೆ ಟೈಮ್ ಪಾಸ್ ಆಗೋಸ್ಕರ ಆ ಥರ ಮಾಡ್ತಾ ಇದ್ದಾರೆ.
ಅದು ಯಾರು?
ಅವರೇ ಹೇಳ್ಯಾರ. ಅವ್ರ ಮೇಲೆ ಅವರೇ ಹೇಳ್ಯಾರ.